ಇಲ್ಲಿ ಬಂದು ಕೇಳಿದಾಗ ನನಗೆ ಸ್ವಲ್ಪ ಭಾವುಕನಾದೆ, ಕ್ಷಮೆ ಇರಲಿ. ತುಂಬ ನಮ್ಮ ಕವಿತೆ ಹಾಡಿಗೆ, OBBANE Shiva ಹಾಡಿಗೆ ನೀವೆಲ್ಲರೂ ತೋರಿಸಿದಂಥ ಒಂದು ಪ್ರೀತಿಗೆ ಧನ್ಯವಾದಗಳು. ಅದೇ ರೀತಿ ಇನ್ನೂ 3 ಒಳ್ಳೆ ಹಾಡುಗಳಿದ್ದಾವೆ. ಅದರಲ್ಲಿ ನಮ್ಮ ಅಪ್ಪುಗೆ ಹಾಡು ಇವತ್ತು ರಿಲೀಸ್ ಆಗಿದೆ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇದೇ 29th cinema release ಆಗ್ತಾಯಿದೆ. ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. Thank you. ಸಾರಿ, ನನಗೆ ಮಾತಾಡೋಕ್ಕಾಗ್ತಿಲ್ಲ, ಸಾರಿ.
ಯೂಶಲಿ Santhosh Anandram ಸಿನಿಮಾಗಳಂದ್ರೇನೆ ಎಮೋಷ್ನಲ್ ಹೊರತಾಗಿರಲ್ಲ ಕಂಟೆಂಟು. ಯಾವಾಗಲೂ ಎಮೋಷನ್ಸ್ನ ಸುತ್ತ ಸುತ್ತುವಂಥ ಒಂದು ಕಥಾಹಂದರ ಇರುತ್ತೆ ನಿಮ್ಮ ಸಿನಿಮಾಗಳಲ್ಲಿ. ಸೊ ಇದನ್ನ ಯೂಶಲಿ ಫಸ್ಟ್ ನೀವು ಟೀಸರ್ ಬಿಟ್ಟಾಗ, ಯುವಾದು ಓಪನಿಂಗ್ ಟೀಸರ್ ಬಿಟ್ಟಾಗ ಕಂಪ್ಲೀಟ್ಲಿ ಯೂತ್ಫುಲ್ ಸಿನಿಮಾ ಅಂತ ಅಂದ್ಕೊಂಡಿದ್ವಿ. ಅದರ ಹೊರತಾಗಿ ಈಗ ನೋಡಿದ್ರೆ ಈ ಸಾಂಗ್ನಿಂದ ಹೊಸ ತಿರುವು ತಗೊಳ್ಳೋ ಹಂಗೆ ಅನಿಸ್ತಾ ಇದೆ. ಸೊ ಈ ಹಿಂದೆ ರಾಮಾಚಾರಿ ಸಿನಿಮಾದಲ್ಲಿ ಇದೇ ಥರದ ಒಂದು ಸಾಂಗ್ ಇತ್ತು, ಕಾರ್ಮೋಡ ಸರಿದು ಸಾಂಗ್. ಅಲ್ಲಿ ಕೂಡ ತಂದೆ ಮಗನ ಬಾಂಧವ್ಯನ ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ರಿ. ಸೊ ಅದಕ್ಕೂ ಇದಕ್ಕೆ ಏನಾದ್ರು ಸಾಮ್ಯತೆ ಇದೆಯಾ ಅಂತಕ್ಕಂಥದ್ದು?
ಸಾಮ್ಯತೆ ಇಲ್ಲ, ಅದು ರಾಮಾಚಾರ್ಯಲ್ಲಿ ಹೇಳಿದ್ದು ಬೇರೆ ಎಮೋಷನ್. ಇದು ಒಂದು ಫಾದರ್ ಸನ್ ಲವ್ ಸ್ಟೋರಿ ಅನ್ಬೋದು ನೀವು ಯುವಾನ. ಅಂದರೆ ಅಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ತವೆ, ಅಷ್ಟು ಜಗಳಗಳಿರ್ತವೆ ಮತ್ತು ಅಷ್ಟೇ ದೊಡ್ಡ ಬಾಂಡ್ ಅದರಿಂದ ಬೆಳೆದಿದೆ. ಸೊ ಅದೊಂದು ನ್ಯೂ ಏಜ್ ಫಾದರ್ ಸನ್ ಕಥೆ ಇದು. ಸೊ ನಾವು ಫಸ್ಟ್ ಹಾಫ್ನ ಡಿಸೈನ್ ಮಾಡಿರೋ ರೀತಿ ಯೂತ್ ಡ್ರಿವನ್. ನೀವು ನೋಡ್ದಂಗೆ ಮುಂದೆ ಹಿಂದಿನ ಎರಡು ಹಾಡುಗಳು ಬಂತಲ್ಲ, ಟೀಸರ್ ಬಂತಲ್ಲ, ಆ ಥರದ್ದು ಟ್ರೈಲರ್ ಬಂದಾಗ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಇದು ಒಂದು ನಮಗೆ ಜಗತ್ತಿಗೆ ಪರಿಚಯಿಸೋ ತಾಯಿ, ಬದುಕಿಗೆ ಪರಿಚಯಿಸೋ ತಂದೆ. ಸೊ ಆ ಬದುಕಿಗೆ ಪರಿಚಯಿಸೋ ಒಂದು ತಂದೆ ಮತ್ತು ಆಮೇಲೆ ಆ ಜರ್ನಿಲಿರುವಂಥ ಮಗ, ಇದನ್ನು ತುಂಬ ತುಂಬ ಏನೋ ಔಟ್ ಆಫ್ the box ಕತೆ ಅಲ್ಲ ಇದು. ಇದರಲ್ಲಿ ಬಂದೋಗೋ ಮಾತುಕತೆಗಳು ನೀವು ನಿಮ್ಮ ತಂದೆ ಹತ್ರ ಮಾತಾಡಿರ್ತೀರ, ನಾನು ಮಾತಾಡಿರ್ತೀನಿ, ಆ ಥರದ್ದೊಂದು ಸಿನಿಮಾ ಯುವ. ಒಂದು ಫ್ಯಾಮಿಲಿ ಸುತ್ತ, ಅಂದರೆ ಒಂದು ಪಕ್ಕಾ ಮಿಡಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ಇರುವಂಥ ಸಿನಿಮಾ. ಅಂದರೆ ಒಂದು ಮಿಡಲ್ ಕ್ಲಾಸ್ ಬದುಕು ಮತ್ತು ಅಲ್ಲಿರುವಂಥ ಸಂಬಂಧದಲ್ಲಿರುವಂಥ ಸಂಘರ್ಷಗಳು ಮತ್ತು ತಂದೆ ಮಗನ ಮಧ್ಯೆ ಇರುವಂಥ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ಜಗಳ ಆಗ್ಬೋದು, ವಾದ ವಿವಾದ ಆಗ್ಬೋದು, ಮತ್ತು ಅದರಿಂದ ಇರೋ ದೊಡ್ಡ ಒಂದು ಕಾಳಜಿ, ಪ್ರೀತಿ, ಅದರ ರಿಯಲೈಸೇಷನ್ನೇ ಯುವ. ಸೊ ಅದನ್ನು ಈ ಹಾಡು ಸಿನಿಮಾದ ಬಹಳ ಕ್ರೂಷಲ್ ಹಾಡು. ಸೊ ಈ ಹಾಡಿಂದನೇ ಸಿನಿಮಾದ ತಿರುವು, ಇಲ್ಲಿಂದ ಕ್ಯಾರೆಕ್ಟರ್ ಬದಲಾಗುತ್ತೆ, ಗ್ರಾಫ್ ಬದಲಾಗುತ್ತೆ, ಇಲ್ಲಿಂದ ಒಂದು ಜರ್ನಿನೇ ಬೇರೆ ಆಗುತ್ತೆ. ಸೊ ಅದರ ಮುನ್ನುಡಿಯಾಗಿ ಈ ಹಾಡು. ಆಮೇಲೆ ಇಲ್ಲಿ ಅಪ್ಪುಗೆ ಅನ್ನೋ ವರ್ಡ್ ಯಾಕೆ ಬಂತು ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಒಂದು ಹಗ್ಗು, ಒಂದು ತಬ್ಕೊಂಡ್ರೆ ಒಂದು ಅಪ್ಪುಗೆಯಲ್ಲಿ ಎಷ್ಟೋ ಗೊಂದಲಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕಳೆದೋಗ್ಬಿಡ್ತವೆ. ಈಗ ಒಂದು ಫ್ರೆಂಡ್ಶಿಪ್ಪಲ್ಲಿ ತಗೊಳ್ಳಿ ಅಥವಾ ಮನೇಲಿ ತಗೊಳ್ಳಿ, ಅದರಲ್ಲೂ ತಂದೆ ಮತ್ತು ಮಗನ ಸಂಬಂಧ ಎಲ್ಲ 90% ಆಫ್ the ಮನೆಗಳಲ್ಲಿ ಅದು ಫ್ರೆಂಡ್ಶಿಪ್ ಥರ ಇರೋದಿಲ್ಲ. ಒಂದು ಫಾದರ್ ಯಾವಾಗಲೂ ಒಬ್ಬ ಇಂಟ್ರೋವರ್ಟ್, ಏನು ಹೇಳ್ಕೊಳ್ಳಲ್ಲ. ಸೊ ಆ ಥರ ಇದ್ದಾಗ ಒಂದು ಆ ತಂದೆ ತ್ಯಾಗಗಳು, ಆ ತಂದೆ ಸ್ಯಾಕ್ರಿಫೈಸ್ಗಳನ್ನ ಅರ್ಥ ಆದಾಗ ಅವನಿಗೆ ಫಸ್ಟು ತಂದೆನೋಗಿ ಹಗ್ ಮಾಡ್ಬೇಕನ್ಸುತ್ತೆ. ಈಗ ನಮಗೂ ಅಷ್ಟೇ, ಯಾವುದೋ ಒಂದು ಮಾತೇನೋ ಅಂದ್ಬಿಟ್ಟಿರ್ತೀವಿ, ಅಥವಾ ತಲೆಲೇನೋ ಅದೇ ಓಡ್ತಾ ಇರುತ್ತೆ. ಇಲ್ಲ ನಾವು ಮದುವೆ ಆಗಿ ಅಪ್ಪಂದ್ರಾದ್ಮೇಲೆ ನಮಗದು ರಿಯಲೈಸ್ ಆಗುತ್ತೆ. ಸೊ ಆ ಥರ ತಂದೆ ನೆನಪಾದಾಗ ಫಸ್ಟ್ ಅನ್ಸೋದು ಒಂದು ಹಗ್ ಕೊಡಬೇಕು ಅಂತ. ಸೊ ಒಂದು ಅಪ್ಪುಗೆ ಅಷ್ಟು ಮುಖ್ಯ ಒಂದು ಸಂಬಂಧದಲ್ಲಿ ಒಂದು ಹಗ್ಗು. ಸೊ ಅದ್ರ ಆ ಒಂದು ಹುಕ್ ವರ್ಡ್ ಸಿಕ್ಕಿದಾಗ ನನಗೆ ಇನ್ನೊಂದು ತುಂಬ ಕಾಡಿದ್ದು ಅನದರ್ ಡೈಮೆನ್ಷನ್ ಅಂದರೆ ಅಪ್ಪು ಸರ್. ಸೊ ಒಂದು ತಂದೆಯಾಗಿ ಏನೇನು ಕಾಂಟ್ರಿಬ್ಯೂಷನ್ ಮಕ್ಕಳಿಗೆ ಯಾವ ಜವಾಬ್ದಾರಿಯಿಂದ ಇರ್ಬೋದು, ಯಾವ ಥರ ಫ್ಯಾಮ್ಲಿಗೆ ಟೈಮ್ ಕೊಡಬೇಕು ಅನ್ನೋದನ್ನು ಅವರೂ ಅದನ್ನು ಅಂದರೆ ಸಮಾಜಕ್ಕೆ ಹೇಳಿ ಹೋಗಿದಾರಲ್ಲ. ಸೊ ಎರಡು ಆ್ಯಂಗಲ್ಲು ತುಂಬ ಕಾಡ್ತಿತ್ತು. ಬಟ್ ಇದು ಕತೆಗೆ ಪ್ಯೂರ್. ಆಮೇಲೆ ನೀವು ನೋಡ್ದಂಗೆ ಸಿನಿಮಾ ಸ್ಟಿಲ್ಸ್ ಯಾವುದು ಯೂಸ್ ಮಾಡಿಲ್ಲ, ಎಲ್ಲವೂ ಕಾರ್ಟೂನು. ಯಾಕಂದರೆ ಇದು ಈ ತಂದೆ ಮಗನಿಗಷ್ಟೇ ಸಂಬಂಧಪಟ್ಟಿದ್ದಲ್ಲ, ಇದು ಜನರಲೈಸ್ ಥಾಟ್. ನೀವು ಲಾಸ್ಟಲ್ಲಿ ನೋಡಿದ್ರೆ ಆ ಕಟ್ಟಿಂಗ್ ಕರ್ಕೊಂಡೋದಾಗ ಅಳ್ತಿರ್ತಾನೆ, ಆಮೇಲೆ ಸೈಕಲ್ ಹೇಳ್ಕೊಡ್ತಿರ್ತಾನೆ, ಆಮೇಲೆ ಎಲ್ಲ ಮೂಮೆಂಟ್ಸು ಎಲ್ಲ ನಾವೆಲ್ಲ ಕಳೆದಿರುವಂಥ ಕ್ಷಣಗಳೇ. ಸೊ ಅದು ಹೆಚ್ಚು ಹೈಲೈಟ್ ಆಗಬೇಕು ಅಂತಲೇ ನಾವು ಎಲ್ರಿಗೂ ಕನೆಕ್ಟ್ ಆಗಬೇಕು, ಇದು ಸಿನಿಮಾಗೆ ಸೀಮಿತ ಆಗಬಾರ್ದು ಈ ಹಾಡು ಅಂತ ಈ ಒಂದು ಸ್ಕೆಚ್ ಮೂಲಕ ಹೋಗಿದ್ದೀವಿ. ಮತ್ತು ಮಕ್ಳಿಗೆ ಬೇಗ ಅಪೀಲ್ ಆಗುತ್ತೆ, ಸೊ ಮಕ್ಳಿಗೆ ಬೇಗ ಅರ್ಥ ಆಗುತ್ತೆ ಅಂತ. ಸೊ ನಿಮಗೆಲ್ಲರಿಗೂ ಹಾಡು ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. Thank you.
ತುಂಬ ಚೆನ್ನಾಗಿದೆ ಸರ್. ಮತ್ತೊಂದು ಪ್ರಶ್ನೆ ನಿಮಗೇನೆ. ಸಿ, ರಾಜಕುಮಾರ ರಾಮಾಚಾರಿ ಅಗೈನ್ ಈಗ ಯುವ. ಸೊ ಎರಡೂ ಸಿನಿಮಾಗಳಲ್ಲೂ ತಂದೆ ಮಗನ ಬಾಂಡಿಂಗ್ನ ತುಂಬ ಚೆನ್ನಾಗಿ ಇಂಟೆನ್ಸ್ ಆಗಿ ಎಕ್ಸ್ಪ್ಲೋರ್ ಮಾಡಿದ್ರಿ. ಸೊ ನೀವು ಪದೇ ಪದೇ ಈ ಥರ ತಂದೆ ಮಗನ ಎಮೋಷ್ನಲಿ ಕನೆಕ್ಟಿಂಗ್ ಬಾಂಡಿಂಗ್ನ ನೀವು ಎಕ್ಸ್ಪ್ಲೋರ್ ಮಾಡ್ತಿದ್ದೀರಲ್ಲ, ನಿಮಗೆ ತುಂಬ ಕಾಡದಂಥ ವಿಷಯಗಳೇನು ಅಂತ? ಯಾಕಂದರೆ ನಿಮ್ಗೆ ಏನೋ ಒಂದು ಅಂಶ ಕಾಡಿರಬೇಕು, ಅದಕ್ಕೆ ಈ ಥರದ ಒಂದು ಇದನ್ನ ಪದೇ ಪದೇ ನೀವು ಎಕ್ಸ್ಪ್ಲೋರ್ ಮಾಡ್ತಿದ್ದೀರಾ ಅನ್ಸುತ್ತೆ.
ಹೌದು, ನಿಜ ನೀವು ಹೇಳಿದ್ದು. ತಾಯಿ ತುಂಬ ಶ್ರೇಷ್ಠ, ಆಮೇಲೆ ತಾಯಿ ತುಂಬ ಮುಕ್ತ. ಓಪನ್ ಆಗಿ ನಾವು ಹೇಳ್ಕೊಂಬಿಡ್ತೀವಿ, ತಾಯಿನೂ ಹೇಳ್ಕೊಂಬಿಡ್ತಾಳೆ. ತಂದೆ ಹೇಗೆ ಅಂದರೆ ನೀವು ಕೇಳೋವರೆಗೂ ಹೇಳಲ್ಲ, ನೀವು ಕೆತ್ಕೋವರೆಗೂ ಮಾತಾಡಲ್ಲ, ತಾನು ಮಾಡಿದ್ನೆಲ್ಲೂ ಹೇಳ್ಕೊಡಲ್ಲ. ಒಂದು ಕುಟುಂಬದಲ್ಲಿ ಒಂದು ಅನ್ಸಂಗ್ ಹೀರೋ ಅಂದರೆ ತಂದೆ. ಸೊ ಆ ಒಂದು ತಂದೆ ಕಾಂಟ್ರಿಬ್ಯೂಷನ್ಗೆ ನೀವು ಸ್ಪರ್ಧೆ ಮೇಲೆ ನೋಡಿದ್ರೆ ತಾಯಿಯ ಮೇಲೆ ಸುಮಾರು ಹಾಡುಗಳು ಬಂದಿದ್ದಾವೆ, ತಾಯಿಯ ಮೇಲೆ ಸುಮಾರು ಸಿನಿಮಾಗಳು ಬಂದಿದ್ದಾವೆ. ಅದು ನ್ಯಾಯವಾದದ್ದೇ, ಬರಲೇಬೇಕು. ಯಾಕಂದರೆ ತಂದೆ ಏನು ಮಾಡಿದ್ರು ತಾಯಿ 9 ತಿಂಗಳು ಹೊಟ್ಟೆಲಿ ಇಟ್ಕೊಳ್ಳೋದೇ ತುಂಬ ದೊಡ್ಡ ವಿಷಯ. ಆ ಒಂದು ಹೆಣ್ಣಿನ ತ್ಯಾಗ, ಆ ಸ್ಥಾನನ ಯಾರೂ ತಗೊಳಕ್ಕಾಗಲ್ಲ. ಬಟ್ ಒಬ್ಬ ತಂದೆ ಕಾಂಟ್ರಿಬ್ಯೂಷನ್ ಏನಾಗ್ಬಿಡುತ್ತೆ, ಅದು ಮಾಡಬೇಕಲ್ಲ, ಮಾಡಬೇಕು ಅವನು. ಹೌದು, ಮಕ್ಕಳು ಹುಟ್ಟಿದ ಮೇಲೆ ಬೆಳೆಸ್ಬೇಕು, ಸಾಕಬೇಕು, ಓದಿಸ್ಬೇಕು, ಮದುವೆ ಮಾಡಿಕೊಡ್ಬೇಕು, ಹೌದು, ಅವನ ಕರ್ತವ್ಯ ಅನ್ನೋ ಥರ ಆಗ್ಬಿಡುತ್ತೆ. ಸೊ ಅವನ ಆ ಒಂದು ಕಮಿಟ್ಮೆಂಟು, ಅವನೊಂದು ಕರ್ತವ್ಯಗಳನ್ನ ಯಾರೂ ಮಾತಾಡಲ್ಲ. ಸೊ ನನಗನ್ನಿಸ್ತಾ ಇದ್ದಿದ್ದು ಎಲ್ಲೋ ಒಂದು ಕಡೆ ತಂದೆ ಕಳೆದೋಗ್ತಾ ಇದ್ದಾನೆ ಅನ್ನೋ ಒಂದು ಭಾವನೆ. ಅದರಲ್ಲಿ ಸ್ಕ್ರೀನಿಗೆ ಕರೆಕ್ಟಾಗಿ ಅಂತ ಒಂದು ಲೈನು ಸಿಕ್ತು ಈ ಸಿನಿಮಾಗೆ. ಸೊ ಮತ್ತೆ ಮತ್ತೆ ಮಾಡಬೇಕು ಅಂತಲ್ಲ, ನೀವು ಹೇಳ್ದಂಗೆ ಪ್ರಾಬಬಲಿ ಅದು ನನ್ನನ್ನು ತುಂಬ ಕಾಡಿದೆ, ಆ ಆ್ಯಂಗಲ್ ತುಂಬ ಕಾಡಿದೆ. ಸೊ ಅದರಿಂದ ಅದನ್ನು ಇದು ಹೊಸ ರೀತಿ ಇದೆ. ಯುವಲ್ಲಿ ನೀವು ರಾಮಾಚಾರಿಯಲ್ಲಿ ನೋಡಿದ ಬೇರೆ ಆ್ಯಂಗಲ್ಲು, ರಾಜ್ಕುಮಾರಲ್ಲಿ ನೋಡಿದ ಬೇರೆ ಆ್ಯಂಗಲ್ಲು, ಇದರಲ್ಲಿ ನೋಡ್ತಾ ಇರೋದೇ ಬೇರೆ ಆ್ಯಂಗಲ್. ಸೊ ಒಂದು ವಿಧ ವಿಧವಾದಂಥ ಆ್ಯಂಗಲ್ಸ್ ಇದ್ದಾವೆ ಈ ಸಿನಿಮಾದಲ್ಲಿ. ಒಂದು ಮಿಡಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್ ಇದೆ, ಮತ್ತು ನಾವೆಲ್ಲರೂ ನಮ್ಮ ಜೀವನಗಳಲ್ಲಿ ಮಾತಾಡಿರುವಂಥ ಮಾತುಗಳಿದ್ದಾವೆ, ನಾವು ಎದುರಿಸಿರುವಂಥ ಸಂದರ್ಭಗಳಿದ್ದಾವೆ, ಅದನ್ನು ತೆರೆ ಮೇಲೆ ಸೆರೆ ಹಿಡಿದಿದ್ದೀವಿ. ಅದು ನಿಮಗೆಲ್ಲರಿಗೂ ತುಂಬ ಅಪೀಲ್ ಆಗುತ್ತೆ. ನೀವು ಟ್ರೈಲರ್ ನೋಡಿದಾಗ ನೀವೇ ನನ್ನ ಕೇಳ್ತೀರಾ, 100% ಅದೊಂದು ಬೇರೆ ಥರದ್ದೇ ಒಂದು ಪ್ಯೂರ್ ಮಿಡಲ್ ಕ್ಲಾಸ್ ಎಂಟರ್ಟೈನ್ಮೆಂಟ್. ನಾವೆಲ್ಲ ಮಿಡಲ್ ಕ್ಲಾಸಿಂದ ಬಂದವರು, ನಮಗೆ ಅಂದರೆ ನನಗೆ ತುಂಬ ಕಾಡೋದು ಅಂದರೆ ಮಿಡಲ್ ಕ್ಲಾಸ್ ಜೀವನ ಎಂಥದಂದರೆ ಅದು ಇನ್ನೊಬ್ಬನ ಹತ್ರ ಹೇಳ್ಕೊಳಕ್ಕೂ ಆಗಲ್ಲ, ಇನ್ನೊಬ್ಬನ ಮುಂದೆ ಸಹಾಯ ಕೇಳೋಕ್ಕೂ ಆಗಲ್ಲ, ಸಹಾಯ ಕೇಳಿದ್ನ ಬೇರೆ ಥರ ಪ್ರೊಜೆಕ್ಟ್ ಮಾಡೋವಂಥದ್ದು ಇರುತ್ತೆ. ಸೊ ಆ ಒಂದು ಥಿನ್ ಲೈನ್ ತುಂಬ ಸೆನ್ಸಿಟಿವ್ ಅಂದರೆ ಮಿಡಲ್ ಕ್ಲಾಸ್ ಬದುಕು. ಸೊ ಅದನ್ನು ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದೀವಿ. ಮತ್ತು ಕುಟುಂಬ ಸಮೇತರಾಗಿ ನೋಡಿದಾಗ ಆ ಒಂದು ಕಿಕ್ಕೇ ಬೇರೆ ಈ ಸಿನಿಮಾ. ಇದು ಸಿನಿಮ್ಯಾಟಿಕ್ ಆಗಿರೋದಿಲ್ಲ, ತುಂಬ ರಿಯಲಿಸ್ಟಿಕ್ ಅಪ್ರೋಚ್ ಇರುತ್ತೆ ಈ ಸಿನಿಮಾದಲ್ಲಿ. ಸೊ ಸಿನಿಮಾಯಿಂದ ಆಚೆ ಬರ್ತಾ ನಮ್ಮ ಬದುಕಿನ ಕೆಲವು ಸಂದರ್ಭಗಳು ಮತ್ತು ಕೆಲವು ಮಾತುಗಳು ಮತ್ತು ತಂದೆಯೊಂದಿಗೆ ನಡೆದಂಥ ಒಳ್ಳೆ ವಿಚಾರಗಳು, ಜಗಳಗಳು ಎಲ್ಲವೂ ಒಂದ್ಸತಿ ಬಂದೋಗುತ್ತೆ. ಅಂದರೆ ನೀವು 100% ಸಿನಿಮಾಯಿಂದ ಆಚೆ ಬಂದಮೇಲೆ you feel like ಒಂದ್ಸತಿ ನಮ್ಮಪ್ಪನ ಹತ್ರ ಮಾತಾಡಬೇಕು ಅಂತ ಅನ್ಸುತ್ತೆ, ಒಂದು ಫೋನ್ ಕಾಲ್ ಮಾಡೋಣ ಅನ್ಸುತ್ತೆ, ಒಂದು ಮೆಸೇಜ್ ಹಾಕೋಣ ಅನ್ಸುತ್ತೆ. ಆ ಒಂದು ಫೀಲ್ನ ಯುವ ಕೊಡುತ್ತೆ, ಖಂಡಿತ ಕೊಡುತ್ತೆ.
ಒಳ್ಳೇದಾಗಲಿ ಸರ್.
ತಂದೆ ತಾಯಿ ಇಬ್ಬರು, ಬಟ್ ತಂದೆ ವಿಚಾರಧಾರೆಗಳಲ್ಲಿ ಬಂದಾಗ ತಂದೆಗೆ ಜಾಸ್ತಿ ಅಲ್ವಾ, ಅಂದರೆ ಕುಟುಂಬದ ಆ್ಯಂಗಲ್ ಇರುತ್ತೆ, ವ್ಯಾವಹಾರಿಕವಾದ ಆ್ಯಂಗಲ್ ಇರುತ್ತೆ. ತಿರ್ಗಾ ನಾಳೆ ಏನಾರು ಮಕ್ಕಳು ಸರಿಯಾಗಿ ಬೆಳೀಲಿಲ್ಲ ಅಂದರು, ಒಳ್ಳೆ ಉದ್ಯೋಗ ಸಿಗಲಿಲ್ಲ ಅಂದರೂ ತಂದೆನೇ ಬ್ಲೇಮ್ ಮಾಡ್ತಾರೆ. ಒಬ್ಬ ತಂದೆ ಆದವನಿಗೆ ಹೆಂಗಾಗ್ಬಿಡುತ್ತೆ ಅಂದರೆ, ನಾನು ಇದೆಲ್ಲ ಮಾಡಿಲ್ಲ ಅಂದರೆ ನಾಳೆ ನನ್ನನ್ನು ಬ್ಲೇಮ್ ಮಾಡಿಬಿಡ್ತಾರೆ ಅನ್ನೋ ಭಯ ಇರುತ್ತೆ ಪ್ರತಿ ತಂದೆಗೂ, ಏನು ಮಾಡಿದ್ಯಾ ನೀನು ಅನ್ನೋದು. ಸೊ ಆ ಒಂದು ತಂದೆಯ ಒಂದು ಗೊಂದಲಗಳು, ಆ ತಂದೆಯ ಒಂದು ಆ ಒಂದು ಒದ್ದಾಟಗಳು ಈ ಸಿನಿಮಾಲಿ ತುಂಬ ಚೆನ್ನಾಗಿ ಹೇಳಿದ್ದೀವಿ. I think ಅದು ತುಂಬ ಜನ.